ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮಕ್ಕಳು ಪ್ರಾರಂಭದ ಹಂತದಲ್ಲೇ ಶಿಕ್ಷಣದ ಜೊತೆಗೆ ಸಂಸ್ಕಾರ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡ್ರೆ ಭವಿಷ್ಯ ಉಜ್ವಲವಾಗಿರುತ್ತೆ ಮತ್ತು ಮಕ್ಕಳಿಗೆ ಆಸ್ತಿಯನ್ನ ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂದು ಖ್ಯಾತ ಉದ್ಯಮಿ ರಾಜು ಶೆಟ್ಟಿ ಹೇಳಿದ್ದಾರೆ. ಯರಗಟ್ಟಿ ಪಟ್ಟಣದ ಶ್ರೀ ವೆಂಕಟೇಶ್ವರ ಶಿಕ್ಷಣ ಸಂಸ್ಥೆಯ ಪೃಥ್ವಿ ಸೆಂಟ್ರಲ್ ಸ್ಕೂಲ್ ಆವರಣದಲ್ಲಿ ಬುಧವಾರ ನೂತನ ಕಟ್ಟಡದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸರಸ್ವತಿ ದೇವಿಯ ಪೂಜಾ ಸಮಾರಂಭ ಹಾಗೂ ಅಕ್ಷರ ಅಭ್ಯಾಸ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಜ್ಞಾನ ವಿಕಾಸಕ್ಕೆ ಅಕ್ಷರ ಕಲಿಕೆ ಮೊದಲ ಅಡಿಗಲ್ಲು. ಅಕ್ಷರ ಜ್ಞಾನ ಗುರು ಪರಂಪರೆಯಿಂದಲೇ ಎಲ್ಲರಿಗೂ ತಲುಪಬೇಕು. ಮಾನವನ ಜ್ಞಾನ ವಿಕಾಸಕ್ಕೆ ಲಿಪಿ ಸಂಶೋಧನೆಯ ಮೂಲ. ಲಿಪಿ ಸಂಶೋಧಕನೇ ಜಗತ್ತಿನ ಬಹುದೊಡ್ಡ ಸಂಶೋಧಕ. ನಮ್ಮ ಮಕ್ಕಳಿಗೆ ಎಳೆಯ ಮನಸ್ಸಿನಿಂದಲೇ ಸಂಸ್ಕಾರಯುತ ಶಿಕ್ಷಣ ನೀಡಬೇಕು ಅಂತ ಹೇಳಿದರು. ನಿವೃತ್ತ ಶಿಕ್ಷಕ ಎನ್.ಕೆ. ಹುಚ್ಚರೆಡ್ಡಿ ಮಾತನಾಡಿ, ನಿರಂತರ ಪರಿಶ್ರಮ, ಸತತ ಪ್ರಯತ್ನ, ತ್ಯಾಗದಿಂದ ಮಾತ್ರ ಯಶಸ್ಸು ಸಿಗುತ್ತೆ. ವಿದ್ಯೆ ಸಾಧಕನ ಅಮೂಲ್ಯ ಸಂಪತ್ತು. ಶ್ರದ್ಧೆ ನಿಷ್ಠೆಯಿಂದ ಜ್ಞಾನ ಸಂಪತ್ತನ್ನ ಸಂಪಾದಿಸಿಕೊಳ್ಬೇಕು ಎಂದರು. ಮಹಂತಯ್ಯ ಪಂಪಾಪತಿ ಸಾನ್ನಿಧ್ಯ ವಹಿಸಿದ್ರು. ಸಂಸ್ಥೆ ಅಧ್ಯಕ್ಷೆ ಲಕ್ಷ್ಮಿ ಕಳ್ಳಿಗುದ್ದಿ ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಆದ ಅಜಿತ್ ಅಣ್ಣ ದೇಸಾಯಿ, ಮುಖ್ಯ ಶಿಕ್ಷಕ ಬಸನಗೌಡ ಅಣ್ಣಿಗೇರಿ, ನಿರ್ದೇಶಕ ಕಾಂತು ಕಳ್ಳಿಗುದ್ದಿ, ಅಶೋಕ ಜಕರೆಡ್ಡಿ, ಪಾಲಕರ ಪ್ರತಿನಿಧಿಗಳು ಆದ ರಾಜೇಂದ್ರ ಶೆಟ್ಟಿ, ಎಚ್ಪಿ ಪ್ರತಾರ್, ಓಬಾರಾಮ್ ಚೌಧರಿ, ಶಿಕ್ಷಕ ರುದ್ರಪ್ಪ ಗಸ್ತಿ, ಸವಿತಾ ದೇವರೆಡ್ಡಿ, ಕಮಲಾ ಕಾಳಗಿಮಠ, ರೂಪಾ ಕತ್ತಿ, ಪ್ರಿಯಾಂಕಾ ರಾಯರ, ಶಿವಲೀಲಾ ಮಡಿವಾಳರ, ಈರಮ್ಮ ಬಾಳಿಕಾಯಿ ಸೇರಿ ವಿದ್ಯಾರ್ಥಿಗಳು, ಪಾಲಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಯರಗಟ್ಟಿ ಪಟ್ಟಣದ ಶ್ರೀ ವೆಂಕಟೇಶ್ವರ ಕಲ್ಯಾಣ ಸಂಸ್ಥೆಯ ಪೃಥ್ವಿ ಸೆಂಟ್ರಲ್ ಸ್ಕೂಲ್ ಆವರಣದಲ್ಲಿ ಬುಧವಾರ ನೂತನ ಕಟ್ಟಡದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸರಸ್ವತಿ ದೇವಿಯ ಪೂಜಾ ಸಮಾರಂಭ ಹಾಗೂ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ಗಣ್ಯರು ಉದ್ಘಾಟಿಸಿದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.